ನಾನು ದೇವರೆಂದು ಪೂಜಿಸಿದ ಆ ಭೈರೇಗೌಡ ಕೊನೆಗೂ ನನಗೆ ಮೋಸ ಮಾಡಿ ನನ್ನ ನಾಲ್ಕು ಎಕರೆ ಆಸ್ತಿಯನ್ನು ಕಸಿದುಕೊಂಡು ಹಾಲು ಜೇನಿನಂತಿರುವ ನಮ್ಮ ಸಂಸಾರಕ್ಕೆ ಹುಳಿಯುಂಡು ನಮ್ಮ ಸಂಸಾರವನ್ನೇ ಛಿದ್ರ ಛಿದ್ರ ಮಾಡಿ ಬಿಟ್ಟಿಯಲ್ಲೋ ಪಾಪಿ.
ಆಮೇಲೆ ಮಾಡ್ತೀನಿ ಆಮೇಲೆ ಮಾಡ್ತೀನಿ ಅಂತ ಬ್ಯಾಕರಿಸ್ಬಿಟ್ಟಿ. ಮ ಹೋಗಿದ್ನಲ್ಲ, ನೋಡಿರಲಿಲ್ಲ ಅವಾಗ. ಈಗ ಹೋದ್ನಲ್ಲ ಅವಾಗ. ಯಾಕೋರೆ ಕಾಲ್ ಹೋದ್ನಲ್ಲ ಕಾಲ್ ಮಾಡಿ.
ಅಗ್ನಿಯಷ್ಟೇ ಪವಿತ್ರಳಾಗಿರ್ತಕ್ಕಂಥ ನನ್ನ ಹೆಂಡತಿ
ನಮ್ಮೂರು ಹುಡುಗ ಅಲ್ಲ
ತನ್ನ ಅತ್ತಿಗೆಯನ್ನು ದೇವರೆಂದು ತಿಳಿದುಕೊಂಡಿರುವ ನನ್ನ ತಮ್ಮ
ಯಾರು?
ಅವರ ಮೇಲೆ ಅನೈತಿಕ ಸಂಬಂಧವಿದೆ ಎಂದು
ಹೋದ್ನಲ್ಲ, ಮತ್ತೆ ಯಾರು?
ಸುಳ್ಳು ಹೇಳಿಕೆ ನೀಡಿದ್ದರಿಂದ ಅವರನ್ನು ಹೊರ ಹಾಕಿದ ಪಾಪಿನೋ ನಾನು.
ಊರಪ್ಪ ಹೋದ್ನಲ್ಲ.
ನನ್ನ ತಂಗಿ ಗೌರಿ ಹಾಲಿನಷ್ಟೇ ಪವಿತ್ರ, ನೀರಿನಷ್ಟು ಶುದ್ಧವಾಗಿರ್ತಕ್ಕಂಥ ಮನಸ್ಸುಳ್ಳವಳು. ಅವಳನ್ನು ಮದುವೆ ಮಾಡಿಕೊಳ್ಳುತ್ತೇನೆಂದು ಮನೆಗೆ ಬಂದ ಅತಿಥಿ ಚಂದ್ರು ಅವನಿಗೆ ಬಾಯಿಗೆ ಬಂದಂತೆ ಮಾತನಾಡಿ ಅವನನ್ನು ಹೊರ ಕಳಿಸಿದೆ.
ಹೆಂಗಪ್ಪ ಇವಂದು ನೋಡ.
ನನ್ನಂತ ಪಾಪಿ ಈ ಸಮಾಜದಲ್ಲಿ ಬದುಕಬಾರದು, ಸಮಾಜದಲ್ಲಿ ಬದುಕಬಾರದು, ಸಾಯುವುದೇ ಲೇಸು. ಹೋಗುವೆ, ಈ ಸಮಾಜಕ್ಕೆ ಮುಖ ತೋರಿಸೋದು ಬಿಟ್ಟು ಎಲ್ಲಿಯಾದರೂ ದೂರ ಹೋಗಿ ಸತ್ತು ಹೋಗುವೆ, ಇಲ್ಲ ಆತ್ಮಹತ್ಯೆ ಮಾಡಿಕೊಳ್ಳುವೆ. ಹೋಗು.
ಹೇ ಹುಚ್ಚ, ಕಿವಿಯಿಂದ ಕೇಳಿದಳು ಪ್ರತ್ಯಕ್ಷ ಕಂಡು ಪ್ರಮಾಣಿಸಿ ನೋಡಬೇಕಿತ್ತು. ಏನು ಅರಿಯದ ಮುಗ್ಧ ಜೀವಿಗಳನ್ನು ಅಡವಿ ಪಾಲು ಮಾಡಿ ಮಾಡಿ ನೀನು ಜೀವಿಸಿದ್ದು ಸಾರ್ಥಕವೇನು? ಹೋಗು ಬೇಗ, ಆತ್ಮಹತ್ಯೆ ಮಾಡ್ಕೋ, ಆತ್ಮಹತ್ಯೆ ಮಾಡ್ಕೋ.
ಏನು ಏನು ನಾನು ಆತ್ಮಹತ್ಯೆ ಮಾಡಿಕೊಳ್ಳಲೆ? ಆಯ್ತು, ಹೋಗುವೆ, ಆತ್ಮಹತ್ಯೆ ಮಾಡಿಕೊಳ್ಳುವೆ, ಹೋಗುವೆ.
ನಿಲ್ಲು. ಹುಚ್ಚ. ಯಾರು ಹೇಳ್ತಾರೆ ಮನೆಯಲ್ಲಿ ನನ್ನ ತಂಗಿ ಇದ್ದಾಳೆ, ನಿನ್ನ ಆತ್ಮ ಆತ್ಮಹತ್ಯೆ ಮಾಡಿಕೊಂಡರೆ ಅವಳಿಗೆ ಮದುವೆ ಮಾಡುವವರು ಯಾರು? ಅವಳಿಗೋಸ್ಕರ ಬಂದವರು ನೀನು ಬದುಕಲೇಬೇಕು, ಬದುಕಲೇಬೇಕು.
ಹಾಗಾದರೆ ನಾನು ಜೀವಿಸಲೇ? ಆತ್ಮಹತ್ಯೆ ಬೇಡವೇ?
ಏನು ತಂಗಿಗಾಗಿ ಬದುಕುತ್ತೇನೆಂದು ಹೇಳ್ತೀಯಲ್ಲ ನೀನು, ನಿನ್ನ ತಂಗಿಯೊಂದಿಗೆ ಬಂದು ದಿನಮಾನ ನಗು ನಗುತ್ತಾ ಮಾತನಾಡಿದೀಯಾ? ಅವಳಿಗೆ ಇಷ್ಟವಾದದ್ದನ್ನು ಕೊಡಿಸಿದೆಯಾ?
ಅಯ್ಯೋ ವಿಧಿಯೇ, ಏನಿದು ಈ ವಿನಂತಿಯ ವಾಣಿ?
ಹೌದು, ನಿನಗೆ ನಿಜವಾಗಲೂ ಹುಚ್ಚು ಹಿಡಿದಿದೆ. ನಿನಗೆ ಲೋಕ ಜ್ಞಾನವೇ ಇಲ್ಲ. ನೀನೊಬ್ಬ ಹುಚ್ಚ, ಹುಚ್ಚ, ಹುಚ್ಚ.
ಹೌದು, ನನಗೆ ಲೋಕದ ಜ್ಞಾನವೇ ಇಲ್ಲ. ನಾನೊಬ್ಬ ಹುಚ್ಚ, ನಾನೊಬ್ಬ ಹುಚ್ಚ.
ಹುಚ್ಚನಾಗಿದ್ದರೆ ಮೈ ಮೇಲೆ ಬಟ್ಟೆ ಹಾಕಬೇಕು, ಅರಗಿಸಿ ಸಾಕು.
ಏನು, ಹುಚ್ಚನಾದರೆ ಮೈ ಮೇಲೆ ಬಟ್ಟೆ ಇರುವುದಿಲ್ಲವೇ?
ಹೇ ದೇವರೇ, ನಾನು ಯಾವ ಪಾಪ ಮಾಡಿದಂತ ನನ್ಗೆ ಯಾವ ದೇವರು ಇಂಥ ಶಿಕ್ಷೆ ಕೊಟ್ಟ?
ಅಯ್ಯೋ ವಿಧಿ,
ಇದ್ಯಾರು?
ಅಯ್ಯೋ ವಿಧಿಯೇ. ಹೌದು, ನಾನೊಬ್ಬ ಹುಚ್ಚ. ಹ, ನನಗೇಕೋ ತಲೆ ಸುತ್ತಿದಂತಾಗುತ್ತಿದೆ ದೇವರೇ.
ಛೇ, ಇಲ್ಲಿ ಯಾರು ಮಲ್ಕೊಂಡಿದ್ದಾರೆ ಅಲ್ಲ, ಯಾರ?